ಮಧುಗಿರಿ ತಾಲೂಕು ಕೊಡಿಗೇನಹಳ್ಳಿ ಹೋಬಳಿ ಹಾಗೂ ಐಡಿಹಳ್ಳಿ ಹೋಬಳಿಯಲ್ಲಿ ಕೇಂದ್ರ ಸರ್ಕಾರದಿಂದ ವಿವಿಧ ಸವಲತ್ತು ವಿತರಣೆ ಮಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ.
ಈ ಕಡೆ, ಈ ಕಡೆ ಸರ್, ಈ ಕಡೆ.
ನೀವು ಬನ್ನಿ ಸರ್ ಈ ಕಡೆ ಸರ್. ಸಾಹೇಬ್ರೆ, ನೀವು ಒಂಚೂರು ಈ ಕಡೆ ಬನ್ನಿ.
ಕ್ಯಾಮ್ರಾ ಮ್ಯಾಲ್ ಬಂತು ನನಗಿಲ್ಲಿ.
ಜಾಗ ಬಿಡ, ಜಾಗ ಬಿಡ, ಜಾಗ ಬಿಡ, ಜಾಗ ಬಿಡ, ಜಾಗ ಬಿಡ. ಬಾಣ ಹಿಂದಕ್ಕೆ, ಬಾಣ, ಬಾಣ ಹಿಂದಕ್ಕೆ. Sir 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 sir, ಒಂದೇ ಒಂದು ಸೆಕೆಂಡ್ ಸರ್. ಅಣ್ಣ ಅಣ್ಣ ಅಣ್ಣ, ಒಂಚೂರು ಹಿಂದೆ ಮಾಡೋಣ ಅಣ್ಣ ಅಣ್ಣ. Sir sir sir
ನಾನು ಒಂದೇ ಒಂದು ಪ್ರಶ್ನೆ ಬಿಡಿಗೆ ನಿಮ್ಮ ಐಡಿಯಲ್ಲಿ ಅವ್ರಿಗೆ, ಯಾವ್ದಾದ್ರು MP ಬಂದು ಈ ತರ ಮಾಡಿದ್ರ ಸ್ವಾಮಿ? ಯಾವ ತರ ಮಾಡಿದ್ರ? ಇನ್ಮೇಲೆ 3 ತಿಂಗಳು, 4 ತಿಂಗಳು, 5 ತಿಂಗಳು ಬರ್ತೀನಿ. ಗಾಬರಿ ಆಗ್ಬೇಡ, ಬಂದೇ ಬಂದೆ ಅದೇ ಹೇಳ್ಬೇಡ, ಅದೇ ಹೇಳ್ಬೇಡ ದಯವಿಟ್ಟು. ಇನ್ನು ಮುಂದೆ ಒಂದೇ ತಿಂಗಳು ಪಾಲಿಟಿಕ್ಸು, 59 ದಿನ ತಿಂಗಳು ಅಭಿವೃದ್ಧಿ. ಏನ್ ಯಜಮಾನ್ರೆ, ಅದಕ್ಕೆ ದಾರಿ ಮಾಡ್ತೀವಿ. ಅಧಿಕಾರಿಗಳು ಡೆಲ್ಲಿಗಿನ್ನ ದೊಡ್ಡವರಲ್ಲ ಇವರು. ನಮ್ಮ ಹತ್ರ ಮಸ್ತಕದ ಜಾಮರ್ ಬಂದ್ರೆ ಆರಾಮಾಗಿರಿ, ಆರಾಮಾಗಿರಿ. ಇನ್ನೊಬ್ಬರನ್ನ ಅನಾವಶ್ಯಕ ದೂಷಣೆ ಮಾಡಬೇಡಿ ಪ್ಲೀಸ್. ಅವರು ಕೆಲಸ ಮಾಡ್ತಾವ್ರೆ.
Sir sir.
BJP ಸುಳ್ಳು ಹೇಳ್ತಾರೆ, ಪ್ರಧಾನಿಗಳು ಸುಳ್ಳು ಹೇಳ್ತಾರೆ, ಇವ್ರು ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ ಇದ್ರು. ಅದೇನಾಯ್ತು, ಮಧುಗಿರಿ ಅಮ್ಮಂತ ಆಶೀರ್ವಾದನೋ ನಿಮ್ಮೆಲ್ಲರ ಆಶೀರ್ವಾದನೋ, ನಾವು ಈ ಒಂದು ಯೋಜನೆಗೆ ಭಾರತ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಎಲ್ಲ ಥರದ ಆಶಯ ಆದೇಶವನ್ನು ಇವತ್ತು ನಾವು ಮಾಡಿದ್ದೇವೆ. ಇದೊಂದು ಸಂತೋಷದ ಸುದ್ದಿ. ನಾನು ಲೋಕಸಭಾ ಸದಸ್ಯರಾಗಿ 7 ತಿಂಗಳಾಗಿ 8ನೇ ತಿಂಗಳು ಬಿದ್ದಿದೆ. ಸಾಕಷ್ಟು ವಿಚಾರಗಳನ್ನ ಮಾತಾಡಬೇಕು ಅನ್ನೋ ಆಸೆಯೂ ಕೂಡ ಇದೆ. ಅದು ಒಂದು ಸತ್ಯ, ಯಾವುದೇ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಅಧಿಕಾರಿಗಳು ಇರೋರು 2 ವರ್ಷ 3 ವರ್ಷ ಆದಮೇಲೆ ನೀವು ಬೇರೆ ಬೇರೆ ಕಡೆಗೆ ಹೋಗಲೇಬೇಕು, ಹೋಗ್ಬೇಕಲ್ವ ತಾಯಿ? ಬುಕ್ಕಾಪಟ್ಟಣ ಚಿಂಕಾರ ಅರಣ್ಯ ಪ್ರದೇಶ 51.32 ಹೆಕ್ಟೇರ್ ಪ್ರದೇಶ ನಿರ್ಮಾಣ ಮಾಡೋದಕ್ಕೆ ಅನುಮತಿಯನ್ನು ಕೊಡೋದಕ್ಕೆ ಅವರು ಭಾರತ ಸರ್ಕಾರ ಅದಕ್ಕೆ ಇವ್ರು ಮಾಡಿದ ಮೇಲೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಿದ್ಮೇಲೆ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಆದರೆ ಭದ್ರಾ ಮೇಲ್ದಂಡೆ ಎಷ್ಟು ಮಟ್ಟಿಗೆ ತುಮಕೂರು ಲೋಕಸಭಾ ಕ್ಷೇತ್ರದ ಚಿಕ್ಕನಾಯಕನಹಳ್ಳಿ, ಮಧುಗಿರಿ, ಕೊರಟಗೆರೆ, ಎಲ್ಲ ಈ ಭದ್ರಾ ಮೇಲ್ದಂಡೆ, ಪಾವಗಡ, ಸಿರಾ, ಇದಲ್ಲದೆ ಹೊರತಂದ್ರೆ ಅದೆಲ್ಲಿಗೆ ಹೋಗ್ತದೆ? ಕೋಲಾರ ಜಿಲ್ಲೆಗೆ ಹೋಗ್ತದೆ. ಆದರೆ ಇನ್ನೂ ಕೆಲವು ಭಾಗದಲ್ಲಿ ನಮಗೆ ಮಧುಗಿರಿ ಮತ್ತು ಕೊರಟಗೆರೆಗೆ ಬೇಕಾದಂಥ ಅವಶ್ಯಕತೆಗಳಿದೆ ಅನ್ನೋದನ್ನು ತಾಂತ್ರಿಕ ತಜ್ಞರು ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ನಾನು ಕೆಲವು ತಜ್ಞರಿಗೆ ವಿನಂತಿ ಮಾಡಿದ್ದೀನಿ, ಅದೆಲ್ಲ ಸೇರಿಸ್ಬೇಕು ಕೊಡಿ ಅಂತ ಅಂದ್ಬಿಟ್ಟು. ರಾಜ್ಯ ಸರ್ಕಾರದ ಶಿಫಾರಸನ್ನು ಕೇಂದ್ರ ಸರ್ಕಾರದಲ್ಲಿ ಸ್ವತಃ ನಾವೇ, ನಾನು ಮತ್ತು ನನ್ನ ಮಿತ್ರರಾದ ಕಾರಜೋಳರು ಬರ್ತದೆ, ಸಿರಾ ಮತ್ತು ಪಾವಗಡ. ಹಾಗಾಗಿ ಇದನ್ನು ಯಾವ ರೀತಿ ಮಾಡಿಸ್ಬೇಕು ಮಾಡ್ತೀವಿ. ಒಂದು ಕೂಗನ್ನು ಏನು ಹೇಳ್ತಾ ಇದ್ರು, ಆ ಕೂಗಿಗೆ ಇವತ್ತು ತಿಲಾಂಜಲಿಯನ್ನ ಭಾರತ ಸರ್ಕಾರ ಮಾಡಿದೆ. ಇದೊಂದು ಸಂತೋಷ ಸುದ್ದಿಯನ್ನು ಮಾತನ್ನು ಹೇಳಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳು.